ನಮ ಶಿವಾಯ ಶಂಕರ ಶಶಿಧರನೇ ಸುಂದರೇಶ ಓಂ ಶಿವ.
ಈ ಕಡೆ ನೋಡಿ.
ಇಪ್ಪತ್ತೈದು ಸಾವಿರದ ಹತ್ತು ಸಾವಿರ.
ಇಪ್ಪತ್ತೈದು ಲಕ್ಷ ಹತ್ತು ಸಾವಿರ.
ಮುನ್ನ ಇಪ್ಪತ್ತೈದು ಸಾವಿರದ ಹತ್ತು ಸಾವಿರ.
ಮೂರು ಕೋಟಿ ಇಪ್ಪತ್ತೈದು ಲಕ್ಷದ ಹತ್ತು ಸಾವಿರ ರೂಪಾಯಿ ಚಾಲ್ತಿ ಖಾತೆ.
ಹತ್ತು ಸಾವಿರ ಒಟ್ಟು ಒಟ್ಟು ಎಪ್ಪತ್ನಾಲ್ಕು ಲಕ್ಷ ಇಪ್ಪತ್ತ್ಮೂರು ಸಾವಿರದ ಏಳು ಕೋಟಿ ನಲ್ವತ್ತು ಸಾವಿರ ನಲ್ವತ್ತು ಲಕ್ಷ
ಏ ಏಳು ಕೋಟಿ ನಲ್ವತ್ತು ಲಕ್ಷ
ನಲ್ವತ್ತು ಲಕ್ಷ ಒಂಬೈ ಒಂಬೈನೂರ ಐವತ್ತ್ಮೂರು.
ಇಪ್ಪತ್ತ್ಮೂರು ಸಾವಿರದ ಒಂಬೈನೂರ ಮೂವತ್ತ್ಮೂರು ಐವತ್ತ್ಮೂರು ಟೋಟಲ್ ಒಟ್ಟು. ಸದಸ್ಯರಿಂದ ಎಸ್ ಬಿ ಎರಡು ಲಕ್ಷ, ಸದಸ್ಯರಿಂದ ಷೇರು ಹನ್ನೆರಡು ಸಾವಿರ, ಎಸ್ ಆರ್ ಎಚ್ ಸಾಲ ಎಸ್ ಆರ್ ಎಚ್ ಸಾಲ ಇಪ್ಪತ್ತು ಲಕ್ಷ ಐವತ್ತ್ಮೂರು ಸಾವಿರದ ನಾನ್ನೂರ ನಲವತ್ತೊಂದು,
ಇಪ್ಪತ್ತು ಲಕ್ಷ ಐವತ್ತ್ಮೂರು ಸಾವಿರ ನಾನ್ನೂರ ನಲವತ್ತೊಂದು. ಕೆ ಸಿ ಸಾಲ
ಕೆ ಸಿ ಸಾಲ ಮೂರು ಕೋಟಿ ಮೂವತ್ತೆರಡು ಲಕ್ಷ ಎಂಬತ್ನಾಲ್ಕು ಸಾವಿರ, ಎಸ್ ಆರ್ ಎಚ್ ಸಾಲ ತೊಂಬತ್ತೈದು ತೊಂಬತ್ತೈದು ಲಕ್ಷ ಅರವತ್ತು ಸಾವಿರದ ಎಂಟುನೂರು, ಎಸ್ ಎಚ್ ಜಿ ಸಾಲ ಉಳಿತಾಯ ಖಾತೆ ಏಳು ಲಕ್ಷ ಇಪ್ಪತ್ತ್ಮೂರು ಸಾವಿರದ ಒಂಬೈನೂರ ನಲವತ್ತೈದು, ಸದಸ್ಯರಿಂದ ಎಫ್ ಡಿ ಎಫ್ ಡಿ ಮೂರು ಮೂವತ್ತೈದು ಸಾವಿರ, ಕುರಿ ಸಾಲ ಇಪ್ಪತ್ತೇಳು ಲಕ್ಷ ಅರವತ್ತೆಂಟು ಸಾವಿರದ ಅರವತ್ತೈದು, ಮಿನಿ ಡೇರಿ ಸಾಲ ಒಂಬತ್ತು ಲಕ್ಷ
ಎಂಟುನೂರು ಮೂವತ್ತು ಮೂವತ್ತೆಂಟು ತೊಂಬತ್ತೆಂಟು ಸಾವಿರದ ಒಂಬೈನೂರ
ತೊಂಬತ್ತೆಂಟು ಸಾವಿರ
ತೊಂಬತ್ತೆಂಟು ಸ ತೊಂಬತ್ತೆಂಟು ಸಾವಿರದ ಒಂಬೈನೂರ ಒಂಬತ್ತು, ಒಟ್ಟು ನಲವತ್ತು ನಾಲ್ಕು ಕೋಟಿ ಎಂಬತ್ತೇಳು ಲಕ್ಷ ಮೂವತ್ತಾರು ಸಾವಿರದ ನೂರ ಅರವತ್ತು.
ನಾಲ್ಕು ಕೋಟಿ ಎಂಬತ್ತೇಳು ಲಕ್ಷ.
ಮಾರಾಟದಿಂದ ಆಹಾರ ಧಾನ್ಯದ ಕಮಿಷನ್ ಮತ್ತು ಮಾರಾಟದಿಂದ ಮೂವತ್ತೆರಡು ಸಾವಿರದ ಏಳ್ನೂರ ಮೂವತ್ತು.
ಯಾಕೆ ಉಟ್ಕೊಂತು ಅಂದರೆ ಆವಾಗ ಬೇರೆ ಬೇರೆ ಯಾವುದೇ ಬ್ಯಾಂಕ್ಗಳಿರಲಿಲ್ಲ ಮೊದಲೆಲ್ಲ. ಏನಾದರೂ ಸೈ ರೈತರಿಗೆ ಸಾಲ ಸೌಕರ್ಯ ಅಥವಾ ಅವ್ರೇನು ಅಭಿವೃದ್ಧಿ ಆಗಬೇಕಾದ್ರೆ ಏನು ದಾರಿ ಅಂತ ಸರ್ಕಾರಗಳು ಆ ಕಾಲದಲ್ಲಿ ಯೋಚನೆ ಮಾಡಿ ಈ ಒಂದು ಸಹಕಾರವನ್ನು ಇಂಟ್ರೊಡ್ಯೂಸ್ ಮಾಡಿ, ಅಂದರೆ ನಿಮ್ಮ ನಿಮ್ಮ ಹತ್ರ ತಂದು ಸಹಕಾರ ಈ ರೀತಿಯಲ್ಲಿ ನಡ್ಕೊಂಡು ಹೋದರೆ ನಿಮ್ಗೆ ಮುಂದೆ ಒಂದು ಸರ್ಕಾರದ ಸವಲತ್ತುಗಳು ಮಾಡಬೇಕಾದ್ರೆ ಇದ್ರ ಮುಖಾಂತರ ಮಾಡ್ತಾರೆ ಅಂತೇಳಿ ಅವತ್ತು ಉದ್ದೇಶ ಇಟ್ಕೊಂಡು ಇದನ್ನ ಸ್ಥಾಪನೆ ಮಾಡಿದರು. ಅದರಂತೆ ಸುಮಾರು ಇದು ಅರವತ್ತೊಂದು ಅರವತ್ತೆರಡನೇ ಸಾಲಿನಲ್ಲಿ ಇಲ್ಲಿ ಈ ಊರಲ್ಲಿ ಇದು ಪ್ರತಿಷ್ಠಾಪನೆ ಮಾಡಿ ಅಂದಿನಿಂದ ಇಂದಿನವರೆಗೂ ಎಷ್ಟೋ ಜನಕ್ಕೆ ಇದು ಸಹಕಾರ ಸೌಲಭ್ಯಗಳನ್ನು ಕೊಟ್ಟು ಇದು ಇನ್ನೂ ಹೆಚ್ಚಿಗೆ ಅಭಿವೃದ್ಧಿ ಆಗಬೇಕಾಗಿತ್ತು. ಇದು ಅಭಿವೃದ್ಧಿ ಆಗಬೇಕಾದ್ರೆ ರೈತರು ಮುಖ್ಯವಾದ ಕಾರಣ ಬರ್ತಾರೆ, ಆಡಳಿತ ವರ್ಗನೂ ಆಮೇಲೆ ಇರ್ತದೆ, ಆಮೇಲೆ ನಡ್ಸೋರು ಇರ್ತಾರೆ. ಇದನ್ನ ಕ್ರಮಬದ್ಧವಾಗಿ ಕೊಟ್ಟಿದ್ದ ಸಾಲನ ಮತ್ತೆ ವಾಪಸ್ ಕೊಟ್ರೆ ಇನ್ನಷ್ಟು ಜನಗಳಿಗೆ ಸೌಕರ್ಯ ಕೊಡೋಕೆ ಅದು ಶಕ್ತಿ ಬರ್ತದೆ. ಅಲ್ಲಿಗೂ ಸರ್ಕಾರಗಳು ಆಗಾಗ ಚೈತನ್ಯ ತುಂಬಿ ಬೇರೆ ಬೇರೆ ರೀತಿಯಲ್ಲಿ ಕೊಟ್ಟು ಕುಂಠಿತಗೊಂಡ್ರು ಮತ್ತೆ ಅದನ್ನೆಲ್ಲ ಅಭಿವೃದ್ಧಿ ಪಡಿಸ್ತಾವ್ರೆ. ಇವಾಗೆಲ್ಲ ಆಧುನಿಕ ಕಳಿಸಿ ಈ ಈ ನಮ್ಮ ರಾಷ್ಟ್ರೀಕೃತ ಬ್ಯಾಂಕ್ಗಳು ಯಾವ ಏನಿದೆಯೋ ಅದೇ ಥರ ಇದನ್ನು ತರಬೇಕು ಅಂತ ಉದ್ದೇಶ ಇಟ್ಕೊಂಡು ಇನ್ಮೇಲೆ ಆನ್ಲೈನ್ ಅಂದರೆ ಏನು ವ್ಯವಹಾರ ಮಾಡಿದ್ರು ಇದು ಇಡೀ ಇಂಡಿಯಾಕ್ಕೆಲ್ಲ ಗೊತ್ತಾಗ್ತದೆ. ಮೊದಲ ಥರ ಏನು ಮಾಡೋಕ್ಕಾಗಲ್ಲ. ಈಗೆಲ್ಲ ಇವ್ರಿಗೆಲ್ಲ ಸೌಕರ್ಯಗಳು ಕೊಟ್ಟಿರ್ಬೇಕು, ಇವ್ರಿಗೆಲ್ಲ
ಕೊಟ್ಟಿದ್ದಾರೆ ಕೊಟ್ಟಿದ್ದಾರೆ
ಎಲ್ಲ ಆನ್ಲೈನ್ ಆನ್ಲೈನ್
ತಿಳುವಳಿಕೆನೂ ಕೊಟ್ಟಿದ್ದಾರೆ. ಮುಂದೆ ಮುಂದೆ ಎಲ್ಲ ಆನ್ಲೈನ್ ಆಗ್ತದೆ,
ಆಗಿದೆ ಆಲ್ರೆಡಿ
ಆಲ್ರೆಡಿ ಆಗ್ತಾ ಆಗ್ತಾ ಇದೆ, ಆಗ್ತಾ ಆಗುತ್ತೆ. ಇದ್ರ ಸೌಲಭ್ಯಗಳನ್ನು ನೀವು ಪಡ್ಕೋಬೇಕು, ಮತ್ತೆ ನೀವು ಸಹಕಾರನ.
ಉಳಿತದೆ. ತಗೊಂಡು ಹೋದ್ರೆ ನಿಮ್ಗೆ ಲಾಭ ಬರ್ತದೆ. ಏನಾದ್ರೂ ನಾವು ಒಂದು ಬೆಳೆನೋ ಇನ್ನೊಂದು ಮಾಡಿ ಇಲ್ಲಿ ಲೋನ್ ತಗೊಂಡ್ರೆ ಒಂದು ಬೆಳೆನೋ ಏನೋ ಒಂದು ಒಂದ್ರ ಮೇಲೆ ಹಾಕಿದ್ರೆ ನಮಗೂ ಲಾಭ ಬರೋದು. ಅದನ್ನೇ ಎತ್ಕೊಂಡ್ಬಂದು ಇಲ್ಲಿ ಸಂಘ ಕಟ್ಟಿದ್ರೆ ಸಂಘನೂ ಬೆಳೀತಾ ಇರ್ತದೆ. ಎರಡು ಕೊಡೋ ತೆಗೋ ಒಂದು ವ್ಯವಹಾರ ತಾವೆಲ್ಲರೂ ಇಟ್ಕೊಬೇಕು. ಏನು ಮೊದಲಿಂದನೂ ನಾವು ಡಿ ಸಿ ಸಿ ಬ್ಯಾಂಕ್ ಸುಮಾರು ಇದು ಅರವತ್ತೆರಡನೇ ಇಸ್ವಿಯಲ್ಲಿ ಸ್ಟಾರ್ಟ್ ಆಗಿರೋದು. ಆದ್ರೆ ಬರ್ತಾ ಬರ್ತಾ ಕೆಲವು ಕಾರಣಗಳಿಂದ ಡಿ ಸಿ ಸಿ ಬ್ಯಾಂಕು ಮತ್ತು ಏನು ಕೋಆಪರೇಟಿವ್ ಸಂಘಗಳಿದೆಯೋ ಎಲ್ಲ ಮುಚ್ಚೋಗಂತ ಪರಿಸ್ಥಿತಿಗೆ ಬಂದಿತ್ತು. ಅವತ್ತು ಕಾಂಗ್ರೆಸ್ನ ಡಾಕ್ಟರ್ ಮನಮೋಹನ್ ಸಿಂಗ್ ಅವರು ಇದನ್ನೆಲ್ಲ ತಿಳ್ಕೊಂಡು ಸುಮಾರು ಎಪ್ಪತ್ತ ನಾಲ್ಕು ಸಾವಿರ ಕೋಟಿನ ರೈತರಿಗೆ ಮನ್ನಾ ಮಾಡಿದ್ರು. ಅವತ್ತು ಈ ಸಂಘಗಳಲ್ಲಿ ಏನು ಯಾರ ಸತ್ತೋಗಿರೋರು, ಬಾವಿ ಲೋನ್ಗಳು ಅಂತ ಇಂಥ ಲೋನ್ಗಳಿತ್ತು ಎಲ್ಲ ಅವತ್ತು ಮನ್ನಾ ಆಗಿ ಸೊಸೈಟಿಗಳು ಉಳ್ಕೊಂಡ್ವು. ಏನಣ್ಣ, ಅವತ್ತು ಸೊಸೈಟಿಗಳು ಉಳ್ಕೊಂಡು ಅವತ್ತಿಂದ ಮತ್ತೆ ಇಂಪ್ರೂವ್ಮೆಂಟ್ ಆಯ್ತು. ಮತ್ತೆ ಮೊನ್ನೆ ಮೊನ್ನೆ ಸಿದ್ದರಾಮಯ್ಯನವರು ಐವತ್ತು ಸಾವಿರ ರೈತರಿಗೆ ಮನ್ನಾ ಮಾಡಿದಾಗ ಇನ್ನೊಂದು ಸ್ವಲ್ಪ ಆರ್ಥಿಕ ಸ್ಥಿತಿಗೆ ಬಂತು. ಆಮೇಲೆ ಇವತ್ತು ಸಂಘಗಳು ಲೋನ್ ಕೊಡೋದಕ್ಕೆ ಅದಕ್ಕೆ ಸ್ಟಾರ್ಟ್ ಆಗಿತ್ತು. ಅದಕ್ಕೆ ಮೊದಲೆಲ್ಲ ನಿಂತೋಗಿದ್ದು ಸಂಘಗಳು ಏನು ಎಲ್ಲ ಸುಸ್ತಿಗಳಾಗಿ ನಿಂತೋಗಿತ್ತು. ಸ ಸೊಸೈಟಿಗಳಲ್ಲಿ ಯಾವ್ದ್ರಲ್ಲೂ ಪಿ ಎಲ್ ಡಿ ಬ್ಯಾಂಕ್ ಕೂಡ ಅಷ್ಟೇ ಕಡಿಮೆ ಆಗಿತ್ತು, ಡಿ ಸಿ ಸಿ ಬ್ಯಾಂಕೇ ನಿಂತೋಗಿತ್ತು.
ಡಿ ಸಿ ಸಿ ಬ್ಯಾಂಕೇ ನಿಂತೋಗಿತ್ತು,
ಬೈಯಣ್ಣ ಅಧ್ಯಕ್ಷನಾದ್ಮೇಲೆ ಅದು ನಿಂತೇ ಹೋಗಿತ್ತು.
ನಿಂತೋಯ್ತು ಮಹಾನ್ ಭಾವ.
ಆಮೇಲೆ ಏನೋ ಈ ಮನಮೋಹನ್ ಸಿಂಗ್ ಅವ್ರು ಕೊಟ್ಟ ಮೇಲೆ ಸ್ವಲ್ಪ ಅದು ಎಲ್ಲ ರೈತರದ್ದು ಸುಮಾರು ಜನ ರೈತರು ಅವತ್ತು ಉಳ್ಕೊಂಡ್ರು, ಸಂಘಗಳು ಉಳ್ಕೊಂಡು ಇವತ್ತು ಒಂದು ಉತ್ತಮ ಮಟ್ಟಕ್ಕೆ ಬಂದಿದೆ. ಆಮೇಲೆ ಗೋವಿಂದ ಗೌಡರು ಬಂದ್ಮೇಲೆ ಸ್ವಲ್ಪ ಅದನ್ನ ಇನ್ನೂ ಡೆಪಾಸಿಟ್ಗಳು ಅದು ಇದು ಮಾಡಿ ಸ್ವಲ್ಪ ಉನ್ನತ ಮಟ್ಟಕ್ಕೆ ತಂದು ಇವತ್ತು ಅನೇಕ ಜನ ರೈತರಿಗೆ ಮತ್ತು ಮಹಿಳಾ ಸಂಘಗಳಿಗೆ, ಸುಮಾರು ಮಹಿಳಾ ಸಂಘಗಳಿಗೆ ನಾವು ಇಲ್ಲಿ ಲೋನ್ಗಳನ್ನ ವಿತರಣೆ ಮಾಡಿದ್ದೀವಿ.
ಚೈತನ್ಯ ಕೊಟ್ಟಿದ್ರು,
ಮತ್ತೆ ಮನೆ ಕುರಿ ಸಾಲ, ಹೌಸಿಂಗ್ ಮನೆ ರೇರಿಂಗ್ ಹೌಸ್, ರೇಷ್ಮೆ ಮನೆ ಸಾಲ, ಇತರೆ ಎಲ್ಲ ಸುಮಾರು ಸಾಲಗಳನ್ನ ಕೊಟ್ಟು ನಾವು ರೈತರಿಗೆ ರೈತರಿಗೆ ಇವತ್ತು ಅನುಕೂಲ ಆಗಿದೆ. ಅದೇ ರೀತಿ ರೈತರು ಕೂಡ ಸಮಯಕ್ಕೆ ಸರಿಯಾಗಿ ಏನ್ ಬಡ್ಡಿ ಮನ್ನಾ ಇರ್ತದೆ ನಮ್ದು.
ಹಾಂ ಬೈಲ
ಹಂಗೆ ಸಂಘ ಉತ್ತಮ ರೀತಿಯಲ್ಲಿ ಐದು ವರ್ಷದಿಂದ ನಾವು ಆಡಳಿತ ನಡೆಸ್ಕೊಂಡು ಹೋಗ್ತಾ ಇದ್ದೀವಿ. ಸುಮಾರು ಐದು ಆರು ಲಕ್ಷ, ವೆಂಕಟೇಶ್ ಅವ್ರು ಹೇಳ್ದಂಗೆ ಐದಾರು ಲಕ್ಷ ಲಾಭದಲ್ಲಿತ್ತು. ಯಾವಾಗ ಒಂದು ವರ್ಷದಿಂದ ಈಚೆಗೆ ನಾವು ಹೊಸ ಲೋನ್ಗಳು ಕೊಡಲಿಲ್ಲ. ಆಡಳಿತ ಮಂಡಳಿ ಯಾವಾಗ ಡಿ ಸಿ ಸಿ ಬ್ಯಾಂಕ್ ಅಲ್ಲಿ ಇಲ್ವೋ ಹೊಸ ಲೋನ್ಗಳು ಕೊಡಲಿಲ್ಲ, ರಿಕವರಿನ ಆಗಿಲ್ಲ. ಮತ್ತೆ ರೈತರು ಕಟ್ತಕ್ಕಂಥ ಲೋನು ಸ್ವಲ್ಪ ಡಿಲೇ ಆಗಿದ್ದರಿಂದ ಅದನ್ನೇನು ಮಾಡಿದ್ದಾರೆ, ಈ ಕೋಆಪರೇಟಿವ್ ಗ್ಯಾಪ್ ಅಂತ ಹಾಕೊಂಡಿದ್ದಾರೆ. ಗ್ಯಾಪ್ ಅಂತ ಹಾಕೊಂಡು ಈ ಇರ್ತಕ್ಕಂಥ ಲಾಭ ಅಲ್ಲಿ ಹೋಗಿದೆ.
ಬಡ್ಡಿಗೆ ಹಾಕೊಡ್ತಾರೆ.
ಅಲ್ಲಿಗೂ ಅಲ್ಲಿಗೂ ಉಳಿದು ಸುಮಾರು ಒಂದು ಎರಡು ಮೂರು ಲಕ್ಷ ಉಳಿದಿದ್ರಲ್ಲಿ ದುರಸ್ತಿ ಕಾರ್ಯ, ಸುಣ್ಣ ಬಣ್ಣ ಮತ್ತೆ ಶೀಟ್ಗಳು ಎಲ್ಲ ಹಾಕಿ ಇನ್ನೂ ಒಂದು ಲಕ್ಷ ಲಾಭದಲ್ಲಿದೆ. ನಿನ್ನೆ ಕೂಡ D C C bank general body meeting ಆಯ್ತು. ಮೀಟಿಂಗ್ ಅಲ್ಲಿ ಹೋದೆ ನಾನು, ಈ ಚಾಪ್ಟರ್ ಇಟ್ಟೆ. ಅಲ್ಲಿ ಸಂಘದ ಆಡಳಿತಾಧಿಕಾರಿ ಸಲೀಂ ಅವರು ಇದ್ದಾರೆ. ಸುಮಾರು ಒಂದು ವರ್ಷದಿಂದ ನಾವು ರೈತರಿಗೆ ಲೋನ್ ಕೊಡ್ತಾ ಇಲ್ಲ, ಗಲಾಟೆ ಮಾಡ್ತಾ ಇದ್ದಾರೆ. ಸಿ ಸಿಕ್ಸ್ಟಿ ಲೋನ್ ಕೊಡ್ತಾ ಇಲ್ಲ. ದಯವಿಟ್ಟು ನೀವು ಅದನ್ನೇನಾದ್ರೂ ಮಾಡಿ, ನೀವು ತನಿಖೆ ಏನಾದ್ರೂ ಮಾಡಿ, ಏನಾದ್ರೂ ಮಾಡಿ, ದಯವಿಟ್ಟು ನಮಗೆ ಲೋನ್ ಕೊಡ್ರಿ, ರೈತರಿಗೆ ಅನುಕೂಲ ಆಗಲಿ, ಸಿ ಸಿಕ್ಸ್ ಸಂಘ ಅನುಕೂಲ ಆಗಲಿ, ಕಟ್ಟಿರತಕ್ಕಂಥ ಅನುಕೂಲ ಆಗಲಿ ಅಂತ ಕೇಳಿದೀವಿ ನಿನ್ನೆ. ಎಲ್ಲಾ ಬಂದಿದ್ದವರು ಅದೇ ಗಲಾಟೆ ಮಾಡಿದ್ದಾರೆ ನಿನ್ನೆ. ಈ ಮುಂದಿನ ದಿನದಲ್ಲಿ ಒಂದು ನೆಕ್ಸ್ಟ್ ಮಂತ್ ಇಂದ ಕೊಡ್ತೀವಿ, ಎಲ್ಲಾ ರೈತರ ಹತ್ರನೂ ಇದು ಮಾಡ್ಕೊಂಡಂತ ಭರವಸೆಯನ್ನು ಕೊಟ್ಟಿದ್ದಾರೆ. ಬರೋ ತಿಂಗಳಿಂದ ಹೊಸ ಲೋನ್ ಕೊಡ್ತಾರೆ. ದಯವಿಟ್ಟು ಯಾರು ಹೊಸ ಲೋನ್ ಬೇಕಾಗಿದ್ದವರು ಅದು ಮಂಜುನಾಥ್ ಹತ್ರ ಬಂದು ಭೇಟಿ ಮಾಡಿ, ಅವ್ರು ಏನೇನು ಬೇಕೋ ಎಲ್ಲ ಹೇಳ್ತಾರೆ. ಎಲ್ಲ ಡಾಕ್ಯುಮೆಂಟ್ ಕೊಟ್ಟು ಹೊಸ ಲೋನ್ ಕೊಡೋದಕ್ಕೆ ವ್ಯವಸ್ಥೆ ಮಾಡಬೇಕು ಅಂತ ಹೇಳ್ಕೊಂತೀನಿ. ಹಾಗೂ ಈ ಸಂಘ ಇಷ್ಟೊಂದು ಸುಮಾರು ಐದು ವರ್ಷದಿಂದ ಹೇಳ್ತೀನಿ, ಐದು ವರ್ಷದಿಂದ ತುಂಬ ಉತ್ತಮವಾಗಿ ನಡ್ಕೊಂಡು ಹೋಗ್ತಾ ಇದೀವಿ. ಇದಕ್ಕೆ ಸಹಕರಿಸಿರ್ತಕ್ಕಂಥ ನಮ್ಮ ಸಂಘದ ಎಲ್ಲ ಸದಸ್ಯರಿಗೂ ಧನ್ಯವಾದ ತಿಳಿಸ್ತಾ, ಹಾಗೂ ಇನ್ನೊಂದು ಎಲ್ಲ ಕೋಆಪರೇಟಿವ್ ಬೈಲಾ ಬಂದಿದೆ. ಮುಂದೆ ಚುನಾವಣೆ, ಮುಂದಿನ ವರ್ಷ ಚುನಾವಣೆ ನಡೀಬೇಕಾದ್ರೆ ಏನು ಐದು ಐನೂರು ರೂಪಾಯಿ ಶೇರು ಇದೆಯೋ, ಮತ್ತೆ ಇನ್ನು ಐನೂರು ರೂಪಾಯಿ ಶೇರ್ ಅಂದ್ರೆ ಸಾವಿರ ರೂಪಾಯಿ ಶೇರ್ ಯಾರು ಕಟ್ಟಿತಾರೋ ಮುಂದೆ ಮತದಾನ ಮಾಡೋಕೆ ಹಕ್ಕಿರ್ತದೆ. ದಯವಿಟ್ಟು ಅವ್ರು ಎಲ್ಲರೂ ಬಂದು ಯಾರು ಕಟ್ಟಿಲ್ಲೋ ಡಿಫರೆನ್ಸ್ ಅಮೌಂಟ್ ಅದು ಕಟ್ಟಿ ನಿಮ್ಮ ಮತದಾನ ಹಕ್ಕು ಪಡಿಬೇಕಾಗಿ ವಿನಂತಿ. ಅದು ಯಾರು ಐನೂರು ರೂಪಾಯಿ ಡಿಫರೆನ್ಸ್ ಶೇರ್ ಕಟ್ಟಲ್ಲೋ ಅವ್ರಿಗೆ ಮತದಾನ ಹಕ್ಕು ಇರೋದಿಲ್ಲ.
ಅದು ಒಂದು ನೋಟಿಸ್ ಕೊಡು, ಇಲ್ಲಾಂದ್ರೆ ಡಂಗೂರ ಹೊಡ್ಸು ಎಲ್ಲ ಊರಲ್ಲಿ, ಯಾಕಂದ್ರೆ ರೈತರಿಗೆ ಎಲ್ರಿಗೂ ಗೊತ್ತಾಗಲ್ಲ.
ಕೊಟ್ಟೈದು ಕೊಟ್ಟೈದಪ್ಪ. ಯಾವ?